ನಮಸ್ಕಾರ. ಇವತ್ತು ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ಬಿಹಾರದಿಂದ ಬಂದ ರವಿಕಾಂತ್ ಅನ್ನೋ ಹುಡುಗ K S R T bus ನಿಲ್ದಾಣ, ಹೊಸ ಬಸ್ ನಿಲ್ದಾಣದಲ್ಲಿ ತುಂಬ ಸ್ವಚ್ಛವಾಗಿ ಇಟ್ಕೊಂಡಿರ್ತಾರೆ. ಅದರ ಪ್ರಯುಕ್ತ ಸಾರ್ವಜನಿಕರು ಎಲ್ಲರೂ ಸೇರಿ ಆತನನ್ನು ಸನ್
ನಮಸ್ಕಾರ. ಆ, ನಮಸ್ತೆ, ನಮಸ್ಕಾರ.
ವಾಯ್ಸ್ ಜಾಸ್ತಿ ಬರಲಿ.
ಆ, ಈ ದಿನ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ. ಆ, ಇಲ್ಲಿ ನಮ್ಮ ಶ್ರೀನಿವಾಸಪುರದ ಬಸ್ ನಿಲ್ದಾಣದಲ್ಲಿ ಒಬ್ರು ಬಿಹಾರಿಂದ ರವಿಕಾಂತ್ ಅನ್ನೋರು ಒಬ್ರು ಸ್ವಚ್ಛತಾ ಕಾರ್ಮಿಕರಾಗಿ ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಅವರು ಈ ಸೇವಾ ಕಾರ್ಯ ಅವರ ಅವರ ಕೆಲಸದಲ್ಲಿ ಅವರ ಬದ್ಧತೆ ಎಷ್ಟಿದೆ ಅಂದ್ರೆ ಆ ನಿಲ್ದಾಣನ ನೋಡಿದವ್ರಿಗೆ ಗೊತ್ತಾಗುತ್ತೆ. ಈ ಕೆಲ ಎಷ್ಟು ಶುಭ್ರವಾಗಿ ಇಟ್ಕೊಂಡಿದ್ದಾರೆ ಅಂದ್ರೆ ಈ ಬಸ್ ನಿಲ್ದಾಣವನ್ನ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಅಷ್ಟು ಚೆನ್ನಾಗಿ ಆತ ಬೆಳಗಿಂದ ಸಂಜೆವರೆಗೂ ಕಸ ಗುಡಿಸ್ತಾನೆ ಇರ್ತಾರೆ, ತುಂಬಾ ಶುಭ್ರವಾಗಿ ಇಟ್ಕೊಂಡಿದ್ದಾರೆ. ಈಗ ಅವ್ರು ಶು ಅವ್ರು ಮಾಡ್ತಾ ಇರೋ ಕೆಲಸ ನೋಡಿದ್ರೆ ಒಂದು ಮಾತು ನೆನಪಾಗುತ್ತೆ. ಎಲ್ಲೋ ಒಂದ್ ಕಡೆ ನಾನು ಓದಿದ್ದೀನಿ, ಗಾಂಧೀಜಿಯವರು ಎಲ್ಲೋ ಒಂದ್ ಕಡೆ ಈ ಮಾತನ್ನ ಹೇಳಿದ್ದಾರೆ, ನಾನೇನಾದ್ರೂ ಕಸ ಗುಡಿಸೋ ಕಾರ್ಮಿಕನಾಗಿದ್ರೆ ಈ ಪ್ರಪಂಚದ ಎಲ್ಲ ಅತಿ ಶುಭ್ರವಾಗಿರೋ ರಸ್ತೆ ನಾನು ಗುಡಿಸುವಂತ ರಸ್ತೆನೇ ಆಗಿರ್ತಿತ್ತು ಅಂತ ಹೇಳಿದ್ದಾರೆ. ಆ ಮಾತು ಇವರನ್ನ ನೋಡಿದ್ರೆ ನೆನಪಾಗುತ್ತೆ. ಹಾಗಾಗಿ ಈ ದಿನ ಅವರಿಗೆ ಈ ವಾಕಿಂಗ್ ಬರುವಂತ, ಈ ಬಸ್ ಸ್ಟ್ಯಾಂಡ್ ಅಲ್ಲಿ ವಾಕಿಂಗ್ ಬರುವಂತ ಎಲ್ಲಾ ನಾಗರಿಕರ ಪರವಾಗಿ ಈ ದಿನ ನಾವು ಅವರಿಗೆ ಕಾರ್ಮಿಕ ದಿನಾಚರಣೆ ಎಂದು ಅವರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ.
ಮತ್ತು ಸೆಕೆಂಡ್.
ಇಲ್ಲಿಗೆ ಬರ್ತಕ್ಕಂತಹ ಎಲ್ಲ ವಾಕಿಂಗ್ ಮಾಡ್ತಕ್ಕಂಥ ಎಲ್ಲರೂ ಸಾರ್ವಜನಿಕರು ಸೇರಿ ಅವರಿಗೆ ನಾವು ಎಲ್ಲರ ಕ- ವತಿಯಿಂದ ಸನ್ಮಾನವನ್ನ ಕಾರ್ಯಕ್ರಮವನ್ನು ಇಲ್ಲಿ ಕಾರ್ಮಿಕ ದಿನಾಚರಣೆ ಪರವಾಗಿ ಅವರಿಗೆ ಆ, ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ.
ನಮ್ಮ ಸ್ನೇಹಿತರಲ್ಲೆಲ್ಲ ಒಂದು ವಿನಂತಿ ಏನಂದರೆ, ನಾನು ಈಗ ಒಂದು ಎರಡು ವರ್ಷದಿಂದ ನೋಡ್ತಾ ಇದ್ದೆ. ನಾನು ಈ ಬಸ್ ಸ್ಟ್ಯಾಂಡ್ ಇಷ್ಟು ಕ್ಲೀನ್ ಆಗಿರೋದು ನೋಡಿ ನನಗೆ ಆಶ್ಚರ್ಯ ಆಯಿತು. ಆಮೇಲೆ ನಾನು ನಿಜ ಹೇಳ್ಬೇಕಂದ್ರೆ ನಾನು ಸ್ಟೇಟಲ್ಲಿ ಎಷ್ಟು ಓಡಾಡಿದ್ದೀನಿ, ಯಾವ ಬಸ್ ಸ್ಟ್ಯಾಂಡು ಇಷ್ಟು ಕ್ಲೀನ್ ಆಗಿರೋದು ನಾನು ನೋಡಿಲ್ಲ. ಹಂಗಾಗಿ ನಾನು ನನಗೂ ಈ ಹುಡುಗ ಒಬ್ಬನೇ ಇಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ದಾನಲ್ಲ, ಇವ್ನಿಗೆ ಎಷ್ಟು ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದಾನೆ, ಇವ್ನಿಗೇನಾದರೂ ಒಂದು ಸನ್ಮಾನ ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕೆ ನಮ್ಮ ಜಯಣ್ಣವರು, ನಮ್ಮ ರೆಡ್ಡಪ್ಪ ಅವ್ರಿಗೆ ಅವ್ರಿಗೆ ಹೇಳಿದೆ, ಜಯಣ್ಣವರೆಲ್ಲ ಅರೇಂಜ್ ಮಾಡಿದ್ರು. ಹಂಗಾಗಿ ಇವತ್ತು ಈ ಕಾರ್ಮಿಕ ದಿನಾಚರಣೆ ದಿವಸ ಆ ಹುಡುಗನಿಗೆ, ಅವನು ರವಿಕಾಂತ್ ಅಂತ ಬಿಹಾರಿಂದ ಬಂದು ಇಲ್ಲಿ ಪಾಪ ಕೆಲಸ ಮಾಡ್ತಾ ಇದ್ದಾನೆ. ಇಷ್ಟು ನಿಷ್ಠೆಯಿಂದ ದುಡಿಯೋರ್ನ ನಾನಂತೂ ಎಲ್ಲೂ ನೋಡಿಲ್ಲ. ಹಂಗಾಗಿ ಅವನಿಗೊಂದು ಸನ್ಮಾನ ಇಟ್ಕೊಂಡಿದ್ದೀವಿ. ಅವನಿಗೆ ಒಳ್ಳೇದಾಗಲಿ. ಅಪ್ಪ ಹ್ಞೂ ये क्लीनिंग अच्छा करता है तुम, हाँ? आ,
ಮಾತಾಡ್ತಾರೆ.
ಈ ದಿನ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಇಲ್ಲಿ ರವಿಕಾಂತ್ ಅಣ್ಣ ಅವರು ಆ, ಇಲ್ಲಿ ಬಸ್ ಸ್ಟ್ಯಾಂಡ್ ಅನ್ನ ತುಂಬಾ ಚೆನ್ನಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ. ನಾವೆಲ್ಲರೂ ವಾಕಿಂಗ್ ಬರೋರೆಲ್ಲರೂ ಸೇರಿ ಅವರಿಗೆ ಸನ್ಮಾನ ಮಾಡಲಾಗಿ ಮಾಡುತ್ತಿದ್ದೇವೆ ಹೇಳಿದ್ದೀನಿ.
ಈ ದಿನ ಕಾರ್ಮಿಕರ ದಿನಾಚರಣೆಯ ಪ್ರಯುಕ್ತ ಇಲ್ಲಿ ಈ ಸ- ಕ- ರವಿಕಾಂತ್ ಅಂತಕ್ಕಂಥವ್ರಿಗೆ ಇಲ್ಲಿ ಸನ್ಮಾನವನ್ನು ಮಾಡಬೇಕು ಅಂತ ಒಪ್- ಆ, ಅಂದಾಗ ಎಲ್ಲರೂ ಒಮ್ಮನಸ್ಸಿನಿಂದ ಆ, ಪು- ಸ್ಫೂರ್ತಿದಾಯಕವಾಗಿ ಅವರಿಗೆ ಒಂದು ಆ, ಪ್ರೇ ಪ್ರೇರಣೆಯನ್ನು ಕೊಟ್ಟು ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೋಸ್ಕರವಾಗಿ ತಾವೆಲ್ಲರೂ ಕೂಡ ಸ್ವಇಚ್ಛೆಯಿಂದ ಅವರ ಕೆಲಸ ಕಾರ್ಯವನ್ನು ನೋಡಿ ಅವರಿಗೆ ಆ, ಒಂದು ಕಾರ್ಯಕ್ರಮದ ಕಿರುಕಾಣಿಕೆಯನ್ನು ಕೊಟ್ಟು ಈ ದಿನ ಇಲ್ಲಿ ಅವರನ್ನು ಆ, ಸನ್ಮಾನಿಸ್ತಾ ಇನ್ನೂ ಹೆಚ್ಚಿನ ಒಂದು ಆ, ಸ್ವಚ್ಛತೆಯನ್ನು ಕಾ- ಕಾಪಾಡಲಿ ಅಂತೇಳಿ ಅವರಿಗೆ ಪ್ರೋತ್ಸಾಹವನ್ನು ಕೊಟ್ಟು ಆ, ನಾವೆಲ್ಲರೂ ಕೂಡ ಈ ಕಾರ್ಮಿಕರ ದಿನಾಚರಣೆಯ ಪ್ರಯುಕ್ತ ಅವರಿಗೆ ಒಳ್ಳೆಯ ಒಂದು ದೇವರು ಇನ್ನೂ ಆರೋಗ್ಯ ಐಶ್ವರ್ಯ ಕೊಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಬಸ್ ಸ್ಟ್ಯಾಂಡನ್ನು ಇನ್ನೂ ಸ್ವಚ್ಛವಾಗಿ ಇಟ್ಕೊಳ್ಳಿ ಅಂತೇಳಿ ಅವರಲ್ಲಿ ಆ, ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
अस्सलाम वालेकुम। रविकांत जो है श्रीनिवासपुर में इन्हों नया बस स्टैंड जो है अपने घर की तरह पाक रखे हैं। इधर सारे जितने भी वॉकिंग आते हैं सबका दिल खुश कर दिए नो, थोड़ा भी कचरा नहीं रहता, ये नहीं रहता। मैं जनाब रामलिंग रेड्डी साहब से दरखास्त करता हूँ कि रामलिंग रेड्डी साहब इनको एक अच्छा इनाम दें इनको, क्योंकि इतना अच्छा बस स्टैंड हमारे साहब बोले था कर्नाटक में इतना क्लीन कहीं भी नहीं है।
एक आदमी
एक आदमी पूरा ये पूरा बस स्टैंड आप आकर देखें, इतना क्लीन रहता है, एक कचरा भी नहीं रहता। बहुत अच्छा मेंटेनेंस कर रहे हैं। भगवान से हम दुआ करते हैं कि इनकी लंबी उम्र हो और जय हिंद, जय भारत।
आपका नाम क्या भाई?
रविकांत राय।
किधर से आए आप?
बिहार से।
बिहार से। कितना रोज हुआ इधर आके?
इधर आया हुआ दो साल हो गया पूरा।
दो साल से इधर काम कर रहा है?
हाँ, दो साल से काम कर रहे हैं।
बहुत अच्छा काम कर रहा है। और
ನೋಡಿ, ಇಂತಹ ಕಾರ್ಮಿಕರಿಗೆ ಈ ಒಂದು ಸಾರ್ವಜನಿಕರು ಆ ಮನಸ ಕಾಯ ವಾಚ ಕರುಣೆಯಿಂದ ಈ ಒಂದು ವ್ಯಕ್ತಿಗೆ ಸನ್ಮಾನ ಮಾಡಿರ್ತಕ್ಕಂಥದ್ದು ಹರ್ಷದಾಯಕವಾಗಿದೆ. ಹಾಗೆ ಇವೆಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತಾ ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಂತಹ ಕಾರ್ಯಕ್ರಮಗಳಿಗೆ ಪ್ರೋತ್ಸಾಹವನ್ನು ನೀಡಿ.